ನಮಸ್ಕಾರ ಮಿತ್ರರೇ, Balanja Farms ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮವ ಅನಿಲ್ ಬಳಂಜ. ಇವತ್ತು ನಾವು ಈ ಹಲಸಿನಲ್ಲಿ ಒಂದಷ್ಟು ವಿಧಗಳನ್ನು ನಾವು ನಿಮಗೆ ಕಂಪೇರ್ ಮಾಡಿ ತೋರಿಸ್ತಾ ಇದ್ದೇವೆ. ನಾವು ನಮ್ಮ ಮಿತ್ರರಾದ ಹವ್ಯಾಸಿ ಕೃಷಿಕ, ಸಾಹಸಿ ಕೃಷಿಕ ಶ್ಯಾಮಸುಂದರ ಬೈಕುಡೆ ಅವರ ತೋಟದಲ್ಲಿದ್ದೇವೆ. ಇದರಲ್ಲಿ ನಾವು ಕಾಂಬೋಡಿಯನ್ ಆರೆಂಜ್ ಹಲಸು ಅಂತ ಹೇಳುವಂಥದ್ದನ್ನು ನಾವು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಹೋಗ್ತಾ ಇದ್ದೇವೆ. ಇದರಲ್ಲಿ ಇನ್ನೊಂದು ಸಮಸ್ಯೆ ಏನಂದರೆ, ವಿಯೆಟ್ನಾಂ ಅರ್ಲಿಯನ್ನೇ CAMBODIAN ORANGE JACK ಅಂತ ಹೇಳಿ ಕರೀತಾರೆ ಅಂತ ಹೇಳುವಂಥದ್ದನ್ನು ನೀವು ಸಾಕಷ್ಟು ಜನರು ಕೇಳಿರ್ಬೋದು. ಆದರೆ ಇದರೆರಡರ ವ್ಯತ್ಯಾಸ, ಸೂಕ್ಷ್ಮವಾದ ವ್ಯತ್ಯಾಸವನ್ನು ನಾವು ನಿಮಗೆ ತೋರಿಸ್ತಿದ್ದೇವೆ. ನೋಡಿ, ಇಲ್ಲಿ ಕಾಣ್ತಾ ಇರುವಂಥದ್ದು ಕಾಂಬೋಡಿಯನ್ ಆರೆಂಜ್ ಹಲಸು. ಕಾಂಬೋಡಿಯನ್ ಆರೆಂಜ್ ಹಲಸಿನ ಕಾಯಿಯನ್ನು ನೋಡ್ಬೋದು ನಿಮಗೆ. ಅದನ್ನು ಶೇಪ್ ನೋಡಿ, ಅದು ಹಲಸಿನಕಾಯಿ ಅದೇ ಶೇಪಲ್ಲಿ ಬರ್ತದೆ, ದುಂಡಗಿನ ಶೇಪಲ್ಲಿ ಬರ್ತದೆ. ಇನ್ನೊಂದೇನೆಂದರೆ ಯಾವುದೇ ರೀತಿಯ ಫಂಗಲ್ ಅಟ್ಯಾಕ್ ಆಗೋದಿಲ್ಲ, ಬಹಳ ಇದು ಉತ್ತಮವಾಗಿ ಬೆಳೆಯುವಂಥದ್ದು. ಬನ್ನಿ, ನಾವು ಇಲ್ಲಿಗೆ ನಿಮಗೆ ಇವಾಗ ತೋರಿಸ್ತಾ ಇದ್ದೇವೆ ನೋಡಿ. ಅದೇ ಆ ಪಕ್ಕದಲ್ಲೇ ಇದೆ ನೋಡಿ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಹೇಳುವಂಥದ್ದನ್ನು. ಇದರ ಇನ್ನೊಂದು ಮೈನಸ್ ಪಾಯಿಂಟ್ ಅಂತಂದರೆ ಇದರದ್ದು, ಅಥವಾ ನಿಮಗೆ ತೋರಿಸುವಾಗ ನೋಡ್ತೀನಿ ನಾನು, ಇದು ಗೊಂಚಲು ಗೊಂಚಲಾಗಿ ಕಾಯಿಗಳನ್ನು ಬಿಡುವಂಥದ್ದು. ಇಲ್ಲಿ ನೋಡಿ, ಕಾಯಿಗಳನ್ನು ನೀವು ಕಾಣಿಸ್ಕೊಳ್ಬೋದು. ಗಾಢ ಹಸಿರು ಬಣ್ಣದಲ್ಲಿರ್ತದೆ, ಮುಳ್ಳುಗಳಿಗೆ ಸ್ವಲ್ಪ ಶೈನಿಂಗ್ ಇರ್ತದೆ. ಈ ಹಲಸಿನಕಾಯಿಯ ಮುಳ್ಳುಗಳಿರ್ತಾವಲ್ಲ. ಜೊತೆಗೆ ಅದರದ್ದೇ ಆದ ದೊಡ್ಡ ಸಮಸ್ಯೆ ಅಂತಂದರೆ ವಿಯೆಟ್ನಾಂ ಅರ್ಲಿಗೆ ಫಂಗಲ್ ಅಟ್ಯಾಕ್ ಆಗುವಂಥದ್ದು. ಮಳೆಗಾಲದಲ್ಲಿ ಬಹುತೇಕ ಫಂಗಲ್ ಅಟ್ಯಾಕ್ ಆಗುವಂಥದ್ದು ನೋಡಿ. ಇಲ್ಲಿ ಇನ್ನು ಕಾಯಿಗಳು ಆದಷ್ಟು ಇದರಲ್ಲಿ ವಿಯೆಟ್ನಾಂ ಸೂಪರ್ ಅರ್ಲಿಯಲ್ಲಿ ಕಾಯಿಗಳು ಬುಡದಲ್ಲಿ ಬರುವಂಥದ್ದು, ಒಂದು ತೊಟ್ಟಿನಲ್ಲಿ 4-5 ಬರುವಂಥದ್ದು, ಹೆಚ್ಚು ಗೆಲ್ಲಿನಲ್ಲೆಲ್ಲ ಕಾಂಡದಲ್ಲೇ ಬರುವಂಥದ್ದು ಇದರ ಒಂದು ವೈವಿಧ್ಯತೆ. ಹಾಗಾಗಿ ನಾವು ಇಲ್ಲಿ ವಿಯೆಟ್ನಾಂ ಸೂಪರ್ ಅರ್ಲಿ ಮತ್ತು ಕಾಂಬೋಡಿಯನ್ ಆರೆಂಜ್ ಅಂತ ಹೇಳುವಂಥದ್ದು ಎರಡು ವ್ಯತ್ಯಾಸವನ್ನು ತಿಳಿಸ್ಕೊಟ್ಟಿದ್ದೇವೆ ಈವಾಗಲೇ. ಇನ್ನು ಈಗಾಗಲೇ ಕೊಯ್ದಿಟ್ಟ ಹಲಸಿನಕಾಯಿಯನ್ನು ನಾವು ಅದನ್ನು ಹಣ್ಣನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೇವೆ. ಹೇಗಿದೆ, ಯಾವ ರೀತಿ ಇದೆ ಅಂತ ಹೇಳುವಂಥದ್ದನ್ನು ಬನ್ನಿ ನೋಡೋಣ. ಫ್ರೆಂಡ್ಸ್, ಹಣ್ಣಾದ ಇದನ್ನು ನಾವು ಓಪನ್ ಮಾಡಿ ತೋರಿಸ್ತಾ ಇದ್ದೇವೆ. ಇದು CAMBODIAN ORANGE JACK ಅಂತ ಹೇಳುವಂಥದ್ದು. ನೋಡಿ, ವಿಯೆಟ್ನಾಂ ಅರ್ಲಿಗೂ ಕಾಂಬೋಡಿಯನ್ ಆರೆಂಜ್ ಹಲಸಿಗೆ ಇರುವಂಥ ವ್ಯತ್ಯಾಸವನ್ನು ನಾವು ಇವಾಗ ತೋರಿಸ್ತಾ ಇದ್ದೇವೆ.
ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಹಣ್ಣಾಗ್ಬೋದಿತ್ತು, ಬಟ್ ತುಂಬ ಹಣ್ಣಾದರೆ ನಿಮಗೆ ಅದನ್ನು ಬಿಡಿಸ್ಕೊಂಡು ತೋರಿಸೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀವಿ ನಾವು. ಕಂಪ್ಲೀಟಾಗಿ ತೆಗೆದಿದ್ದೇವೆ ನೋಡಿ. ಒಳ್ಳೆ ಫಿಲ್ಲಿಂಗನ್ನು ಕಾಣಿಸ್ಕೊಳ್ಬೋದು. ವಿಯೆಟ್ನಾಂ ಅರ್ಲಿಯಲ್ಲಿ ಇಷ್ಟು ಚೆಂದಾಗಿ ಫಿಲ್ಲಿಂಗ್ ಬರುವಂಥದ್ದು ಕಡಿಮೆ. ಇನ್ನೊಂದು ತುಂಬ ದೊಡ್ಡ ಗಾತ್ರ ಕೂಡ ಬರೋದಿಲ್ಲ ವಿಯೆಟ್ನಾಂ ಸೂಪರ್ ಅರ್ಲಿ ಅಂತ ಹೇಳುವಂಥದ್ದು. ಮೇಯ್ನಾಗಿ ಅಂತಂದರೆ ದಕ್ಷಿಣ ಕನ್ನಡ ಅಥವಾ ಈಗ ಈ ಕೋಸ್ಟಲ್ ಬೆಲ್ಟಲ್ಲಿ ಫಂಗಲ್ ಅಟ್ಯಾಕ್ ಆಗುವಂಥದ್ದು ವಿಯೆಟ್ನಾಂ ಸೂಪರ್ ಅರ್ಲಿಯ ದೊಡ್ಡ ತಲೆನೋವು. ಒಂದು ವರ್ಷಕ್ಕೆ ಕಾಯಿಯನ್ನು ಬಿಡ್ತದೆ. ಆದರೆ ಇದು ಕೂಡ ಅಷ್ಟೇ, ತುಂಬ ಸಮಯ ತಗೊಳ್ಳೋದಿಲ್ಲ. ಇದು ಕೂಡ ಶೀಘ್ರವಾಗಿ ಹಣ್ಣು ಬಿಡುವಂಥ ತಳಿಗಳಿವುಗಳು. ಈಗಾಗಲೇ ಹೆಸರೇ ಹೇಳುವ ಹಾಗೆ ನೋಡಿದ್ದು ಆರೆಂಜ್ ಜಾಕ್, ಕೇಸರಿ ಬಣ್ಣವನ್ನು ಪಡ್ಕೊಂಡಿರುವಂಥದ್ದನ್ನು ನಿಮಗೆ ಇಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೇನೆ ನೋಡಿ.
ಸೊಳೆಯ ಥಿಕ್ನೆಸ್ಸನ್ನು ಕೂಡ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ ನೋಡಿ. ಬೀಜವನ್ನು, ಒಳಗಡೆಯ ಬೀಜವನ್ನು ಕೂಡ ತೋರಿಸ್ತೇನೆ ನೋಡಿ. ಬೀಜ ಕೂಡ ಚೆನ್ನಾಗಿರುವಂಥದ್ದನ್ನು ನೀವು ಇಲ್ಲಿ ಕಾಣಿಸ್ಕೊಳ್ಬೋದು. ಒಳ್ಳೆ ಕ್ರಿಸ್ಪಿಯಾಗಿ ಸಿಹಿಯಾಗಿ ಕೂಡ ಇರುವಂಥದ್ದು, ಕೇಸರಿ ಬಣ್ಣವನ್ನು ಪಡ್ಕೊಂಡಿರುವಂಥದ್ದು, ದೊಡ್ಡ ಗಾತ್ರವನ್ನು ಹೊಂದ್ಕೊಂಡಿರುವಂಥದ್ದು, ಶೀಘ್ರವಾಗಿ ಹಣ್ಣನ್ನು ಕೊಡುವಂಥದ್ದು, 1 ವರ್ಷದಿಂದ 2 ವರ್ಷದಲ್ಲಿ ಹಣ್ಣನ್ನು ಕೊಡುವಂಥದ್ದು. ಆದರೆ ಮಿತ್ರರೇ, ದಯವಿಟ್ಟು ಹಲಸಿನ ಗಿಡಗಳನ್ನು ನಾಟಿ ಮಾಡುವಾಗ 2 ಅಡಿ 2 ಅಡಿ 2 ಅಡಿ ಆಳದ ಹೊಂಡವನ್ನು ಮಾಡಿಕೊಂಡು ಕಾಂಪೋಸ್ಟೆಡ್ ಗೊಬ್ಬರಗಳನ್ನು ಮಿಕ್ಸ್ ಮಾಡಿಕೊಂಡು ನೆಲಮಟ್ಟದಿಂದ 2 ಇಂಚಾದರೂ ಕೂಡ ಎತ್ತರವಾಗಿ ಒಂದೇ ಒಂದು ಡ್ರಾಪ್ ಕೂಡ ನೀರು ನಿಂತ್ಕೊಳ್ಳದ ಹಾಗೆ ನಾಟಿ ಮಾಡುವಂಥದ್ದು ಸೂಕ್ತ. ಜೊತೆಗೆ ಮಳೆಗಾಲಕ್ಕೆ ಮುಂಚೆ ಗೊಬ್ಬರವನ್ನು ಕೊಡಲಿಕ್ಕೆ ಹೋಗಬೇಡಿ. ತುಂಬ ಹಸಿರು ಹಸಿರಾಗಿದ್ದರೆ ಫಂಗಲ್ ಅಟ್ಯಾಕ್ ಹಾಕೋದು ಖಚಿತ. ಮಳೆಗಾಲದ ನಂತರ ಸೂಕ್ತವಾದ ಗೊಬ್ಬರಗಳನ್ನು ಕೊಡಿ. ಒಳ್ಳೆಯ ರೀತಿ ಗಿಡಗಳನ್ನು ಉಳಿಸ್ಕೊಳ್ಳಿ. ಒಳ್ಳೆಯ ಹಣ್ಣು, ಒಳ್ಳೆಯ ಹಲಸಿನ ಹಣ್ಣುಗಳನ್ನು ನೀವು ಕೂಡ ನಾಟಿ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತಾ ಇದ್ದೇವೆ. ಮತ್ತೊಂದಷ್ಟು ಹಲಸುಗಳೊಂದಿಗೆ ಮುಂದಿನ ದಿನಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.